ಜೈಲಲ್ಲಿ darshanಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಕಾರಣ ಕಠಿಣ ನಿಯಮಾವಳಿಗಳು. ಆ ಕಠಿಣ ನಿಯಮಾವಳಿಗಳನ್ನ ಪಾಲಿಸಲಾಗದೆ darshan ಸೊರಗಿ ಹೋಗಿದ್ದಾರೆ. ತೂಕದಲ್ಲಿ ಇಳಿಕೆಯಾಗಿದೆ. darshan ಪರಿಸ್ಥಿತಿ ಏನಾಗಿದೆ ಈಗ ಜೈಲು ಒಳಗಡೆ ನೋಡಿ ಈ ವರದಿಯನ್ನು.
ಪರಪ್ಪನ ಅಗ್ರಹಾರದಲ್ಲಿ ಸೊರಗಿದ ನಟ darshan. 13 ಕೆಜಿ ದೇಹದ ತೂಕ ಕಳೆದುಕೊಂಡ ದಾಸ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಜೈಲಿನಲ್ಲಿರುವ ನಟ darshanಗೆ ದಿನ ಕಳೆದಂತೆ ಸಂಕಷ್ಟ ಹೆಚ್ಚಾಗುತ್ತಲೇ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎರಡನೇ ಬಾರಿಗೆ ಜೈಲು ಸೇರಿ 2.5 ತಿಂಗಳು ಕಳೆದಿದೆ. ಈ 2.5 ತಿಂಗಳು darshanಗೆ ಒಂದು ರೀತಿ ನರಕದ ಅನುಭವ ನೀಡಿದೆ. ಹೀಗಾಗಿ darshan ತೂಕ ಇಳಿಕೆಯಾಗಿದೆ. darshan ತೂಕ ಇಳಿಕೆ. darshan ಜೈಲಿನಲ್ಲಿದ್ದು ಸೊರಗಿ ಹೋಗಿದ್ದಾರೆ ಎನ್ನಲಾಗಿದೆ. ತಿಂಗಳಲ್ಲಿ ಬರೋಬ್ಬರಿ 13 ಕೆಜಿ ದೇಹದ ತೂಕ ಕಳೆದುಕೊಂಡಿದ್ದಾರೆ. darshan ಹೊರಗಡೆ ಇದ್ದಾಗ ಸರಿಯಾದ ರೀತಿ ಡಯಟ್ ಫಾಲೋ ಮಾಡ್ತಿದ್ರು. ಆದರೆ ಜೈಲಿನಲ್ಲಿ ಯಾವ ವ್ಯವಸ್ಥೆಯೂ ಸಿಗದ ಕಾರಣ darshan ಸಣ್ಣ ಆಗಿದ್ದಾರೆ. ಅವರು ದಿನಕ್ಕೆ ಒಮ್ಮೆ ಮಾತ್ರ ಊಟ ಮಾಡುತ್ತಿದ್ದಾರೆ ಎನ್ನಲಾಗಿದೆ. darshan ಮುಂಜಾನೆ 4:30ಕ್ಕೆ ಎದ್ದೇಳ್ತಾರೆ. ಬೆಳಗ್ಗೆ 6:30ಕ್ಕೆ ಸೆಲ್ಗೆ ಬಂದು ಸಿಬ್ಬಂದಿ ತಪಾಸಣೆ ಮಾಡ್ತಾರೆ. 7:30ಕ್ಕೆ ಬ್ರೇಕ್ಫಾಸ್ಟ್ ಪೂರೈಕೆ ಆಗುತ್ತೆ. 11:30ಕ್ಕೆ ಸೆಲ್ ಓಪನ್ ಆದ್ರೆ 1 ಗಂಟೆ ತೆರೆದೇ ಇರುತ್ತದೆ. ಮತ್ತೆ 4:30ರಿಂದ 5:30ರವರೆಗೆ ಸೆಲ್ ಓಪನ್ ಆಗಿರುತ್ತದೆ. ಜೈಲಿನಲ್ಲಿ darshan ಪುಸ್ತಕ ಹಾಗೂ ದಿನಪತ್ರಿಕೆಯನ್ನ ಓದುವ ಹವ್ಯಾಸವನ್ನ ರೂಢಿಸಿಕೊಂಡಿದ್ದಾರೆ. ಜೈಲಿನಲ್ಲಿರುವ darshan ತಮ್ಮ ಹೆಚ್ಚುವರಿ ಹಾಸಿಗೆ ದಿಂಬು ಬೇಕೆಂದು ಕೋರ್ಟ್ ಮೊರೆ ಹೋಗಿದ್ರು. ಬೇರೆ ಸೆಲ್ಗೆ ಸ್ಥಳಾಂತರ ಮಾಡಬೇಕೆಂದು ಮನವಿ ಮಾಡಿಕೊಂಡಿದ್ರು. ಈ ಸಂಬಂಧ ಇತ್ತೀಚೆಗೆ ಕೋರ್ಟ್ darshanಗೆ ತಿಂಗಳಿಗೊಮ್ಮೆ ಬೆಡ್ಶೀಟ್ ಹಾಗೂ ಬಟ್ಟೆ ನೀಡಲು ಅನುಮತಿ ಕೊಟ್ಟಿದೆ. ಆದರೆ ಬೇರೆ ಸೆಲ್ಗೆ ಸ್ಥಳಾಂತರ ಮಾಡುವ ಬಗ್ಗೆ ಜೈಲಧಿಕಾರಿಗಳೇ ನಿರ್ಧಾರ ಕೈಗೊಳ್ಳಬೇಕೆಂದು ಕೋರ್ಟ್ ಹೇಳಿದೆ. Bureau report, Republic Kannada.
ಜೈಲಲ್ಲಿ darshanಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಕಾರಣ ಕಠಿಣ ನಿಯಮಾವಳಿಗಳು. ಆ ಕಠಿಣ ನಿಯಮಾವಳಿಗಳನ್ನ ಪಾಲಿಸಲಾಗದೆ darshan ಸೊರಗಿ ಹೋಗಿದ್ದಾರೆ. ತೂಕದಲ್ಲಿ ಇಳಿಕೆಯಾಗಿದೆ. darshan ಪರಿಸ್ಥಿತಿ ಏನಾಗಿದೆ ಈಗ ಜೈಲು ಒಳಗಡೆ ನೋಡಿ ಈ ವರದಿಯನ್ನು.
Parappana ಅಗ್ರಹಾರದಲ್ಲಿ ಸೊರಗಿದ ನಟ darshan. 13 ಕೆಜಿ ದೇಹದ ತೂಕ ಕಳೆದುಕೊಂಡ ದಾಸ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಜೈಲಿನಲ್ಲಿರುವ ನಟ darshanಗೆ ದಿನ ಕಳೆದಂತೆ ಸಂಕಷ್ಟ ಹೆಚ್ಚಾಗುತ್ತಲೇ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎರಡನೇ ಬಾರಿಗೆ ಜೈಲು ಸೇರಿ 2.5 ತಿಂಗಳು ಕಳೆದಿದೆ. ಈ 2.5 ತಿಂಗಳು darshanಗೆ ಒಂದು ರೀತಿ ನರಕದ ಅನುಭವ ನೀಡಿದೆ. ಹೀಗಾಗಿ darshan ತೂಕ ಇಳಿಕೆಯಾಗಿದೆ.
darshan ತೂಕ ಇಳಿಕೆ. darshan ಜೈಲಿನಲ್ಲಿದ್ದು ಸೊರಗಿ ಹೋಗಿದ್ದಾರೆ ಎನ್ನಲಾಗಿದೆ. ತಿಂಗಳಲ್ಲೇ ಬರೋಬ್ಬರಿ 13 ಕೆಜಿ ದೇಹದ ತೂಕ ಕಳೆದುಕೊಂಡಿದ್ದಾರೆ. darshan ಹೊರಗಡೆ ಇದ್ದಾಗ ಸರಿಯಾದ ರೀತಿ ಡಯಟ್ ಫಾಲೋ ಮಾಡ್ತಿದ್ರು. ಆದರೆ ಜೈಲಿನಲ್ಲಿ ಯಾವ ವ್ಯವಸ್ಥೆಯೂ ಸಿಗದ ಕಾರಣ darshan ಸಣ್ಣ ಆಗಿದ್ದಾರೆ. ಅವರು ದಿನಕ್ಕೆ ಒಮ್ಮೆ ಮಾತ್ರ ಊಟ ಮಾಡುತ್ತಿದ್ದಾರೆ ಎನ್ನಲಾಗಿದೆ. darshan ಮುಂಜಾನೆ 4:30ಕ್ಕೆ ಎದ್ದೇಳ್ತಾರೆ. ಬೆಳಗ್ಗೆ 6:30ಕ್ಕೆ ಸೆಲ್ಗೆ ಬಂದು ಸಿಬ್ಬಂದಿ ತಪಾಸಣೆ ಮಾಡ್ತಾರೆ. 7:30ಕ್ಕೆ ಬ್ರೇಕ್ಫಾಸ್ಟ್ ಪೂರೈಕೆ ಆಗುತ್ತೆ. 11:30ಕ್ಕೆ ಸೆಲ್ ಓಪನ್ ಆದ್ರೆ 1 ಗಂಟೆ ತೆರೆದೇ ಇರುತ್ತದೆ. ಮತ್ತೆ 4:30ರಿಂದ 5:30ರವರೆಗೆ ಸೆಲ್ ಓಪನ್ ಆಗಿರುತ್ತದೆ. ಜೈಲಿನಲ್ಲಿ darshan ಪುಸ್ತಕ ಹಾಗೂ ದಿನಪತ್ರಿಕೆಯನ್ನ ಓದುವ ಹವ್ಯಾಸವನ್ನ ರೂಢಿಸಿಕೊಂಡಿದ್ದಾರೆ. ಜೈಲಿನಲ್ಲಿರುವ darshan ತಮ್ಮ ಹೆಚ್ಚುವರಿ ಹಾಸಿಗೆ ದಿಂಬು ಬೇಕೆಂದು ಕೋರ್ಟ್ ಮೊರೆ ಹೋಗಿದ್ರು. ಬೇರೆ ಸೆಲ್ಗೆ ಸ್ಥಳಾಂತರ ಮಾಡಬೇಕೆಂದು ಮನವಿ ಮಾಡಿಕೊಂಡಿದ್ರು. ಈ ಸಂಬಂಧ ಇತ್ತೀಚೆಗೆ ಕೋರ್ಟ್ darshanಗೆ ತಿಂಗಳಿಗೊಮ್ಮೆ ಬೆಡ್ಶೀಟ್ ಹಾಗೂ ಬಟ್ಟೆ ನೀಡಲು ಅನುಮತಿ ಕೊಟ್ಟಿದೆ. ಆದರೆ ಬೇರೆ ಸೆಲ್ಗೆ ಸ್ಥಳಾಂತರ ಮಾಡುವ ಬಗ್ಗೆ ಜೈಲಧಿಕಾರಿಗಳೇ ನಿರ್ಧಾರ ಕೈಗೊಳ್ಳಬೇಕೆಂದು ಕೋರ್ಟ್ ಹೇಳಿದೆ. Bureau report, Republic Kannada.
ಜೈಲಲ್ಲಿ darshanಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಕಾರಣ ಕಠಿಣ ನಿಯಮಾವಳಿಗಳು. ಆ ಕಠಿಣ ನಿಯಮಾವಳಿಗಳನ್ನ ಪಾಲಿಸಲಾಗದೆ darshan ಸೊರಗಿ ಹೋಗಿದ್ದಾರೆ. ತೂಕದಲ್ಲಿ ಇಳಿಕೆಯಾಗಿದೆ. darshan ಪರಿಸ್ಥಿತಿ ಏನಾಗಿದೆ ಈಗ ಜೈಲು ಒಳಗಡೆ ನೋಡಿ ಈ ವರದಿಯನ್ನು.
Parappana ಅಗ್ರಹಾರದಲ್ಲಿ ಸೊರಗಿದ ನಟ darshan, 13 ಕೆಜಿ ದೇಹದ ತೂಕ ಕಳೆದುಕೊಂಡ ದಾಸ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಜೈಲಿನಲ್ಲಿರುವ ನಟ darshanಗೆ ದಿನ ಕಳೆದಂತೆ ಸಂಕಷ್ಟ ಹೆಚ್ಚಾಗುತ್ತಲೇ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎರಡನೇ ಬಾರಿಗೆ ಜೈಲು ಸೇರಿ 2.5 ತಿಂಗಳು ಕಳೆದಿದೆ. ಈ 2.5 ತಿಂಗಳು darshanಗೆ ಒಂದು ರೀತಿ ನರಕದ ಅನುಭವ ನೀಡಿದೆ. ಹೀಗಾಗಿ darshan ತೂಕ ಇಳಿಕೆಯಾಗಿದೆ. darshan ತೂಕ ಇಳಿಕೆ. darshan ಜೈಲಿನಲ್ಲಿದ್ದು ಸೊರಗಿ ಹೋಗಿದ್ದಾರೆ ಎನ್ನಲಾಗಿದೆ. ತಿಂಗಳಲ್ಲೇ ಬರೋಬ್ಬರಿ 13 ಕೆಜಿ ದೇಹದ ತೂಕ ಕಳೆದುಕೊಂಡಿದ್ದಾರೆ. darshan ಹೊರಗಡೆ ಇದ್ದಾಗ ಸರಿಯಾದ ರೀತಿ ಡಯಟ್ ಫಾಲೋ ಮಾಡ್ತಿದ್ರು. ಆದರೆ ಜೈಲಿನಲ್ಲಿ ಯಾವ ವ್ಯವಸ್ಥೆಯೂ ಸಿಗದ ಕಾರಣ darshan ಸಣ್ಣ ಆಗಿದ್ದಾರೆ. ಅವರು ದಿನಕ್ಕೆ ಒಮ್ಮೆ ಮಾತ್ರ ಊಟ ಮಾಡುತ್ತಿದ್ದಾರೆ ಎನ್ನಲಾಗಿದೆ. darshan ಮುಂಜಾನೆ 4:30ಕ್ಕೆ ಎದ್ದೇಳ್ತಾರೆ. ಬೆಳಗ್ಗೆ 6:30ಕ್ಕೆ ಸೆಲ್ಗೆ ಬಂದು ಸಿಬ್ಬಂದಿ ತಪಾಸಣೆ ಮಾಡ್ತಾರೆ. 7:30ಕ್ಕೆ ಬ್ರೇಕ್ಫಾಸ್ಟ್ ಪೂರೈಕೆ ಆಗುತ್ತೆ. 11:30ಕ್ಕೆ ಸೆಲ್ ಓಪನ್ ಆದ್ರೆ 1 ಗಂಟೆ ತೆರೆದೇ ಇರುತ್ತದೆ. ಮತ್ತೆ 4:30ರಿಂದ 5:30ರವರೆಗೆ ಸೆಲ್ ಓಪನ್ ಆಗಿರುತ್ತದೆ. ಜೈಲಿನಲ್ಲಿ darshan ಪುಸ್ತಕ ಹಾಗೂ ದಿನಪತ್ರಿಕೆಯನ್ನ ಓದುವ ಹವ್ಯಾಸವನ್ನ ರೂಢಿಸಿಕೊಂಡಿದ್ದಾರೆ.
ಜೈಲಿನಲ್ಲಿರುವ darshan ತಮ್ಮ ಹೆಚ್ಚುವರಿ ಹಾಸಿಗೆ ದಿಂಬು ಬೇಕೆಂದು ಕೋರ್ಟ್ ಮೊರೆ ಹೋಗಿದ್ರು. ಬೇರೆ ಸೆಲ್ಗೆ ಸ್ಥಳಾಂತರ ಮಾಡಬೇಕೆಂದು ಮನವಿ ಮಾಡಿಕೊಂಡಿದ್ರು. ಈ ಸಂಬಂಧ ಇತ್ತೀಚೆಗೆ ಕೋರ್ಟ್ darshanಗೆ ತಿಂಗಳಿಗೊಮ್ಮೆ ಬೆಡ್ಶೀಟ್ ಹಾಗೂ ಬಟ್ಟೆ ನೀಡಲು ಅನುಮತಿ ಕೊಟ್ಟಿದೆ. ಆದರೆ ಬೇರೆ ಸೆಲ್ಗೆ ಸ್ಥಳಾಂತರ ಮಾಡುವ ಬಗ್ಗೆ ಜೈಲಧಿಕಾರಿಗಳೇ ನಿರ್ಧಾರ ಕೈಗೊಳ್ಳಬೇಕೆಂದು ಕೋರ್ಟ್ ಹೇಳಿದೆ. Bureau report, Republic Kannada.
ಜೈಲಲ್ಲಿ darshanಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಕಾರಣ ಕಠಿಣ ನಿಯಮಾವಳಿಗಳು. ಆ ಕಠಿಣ ನಿಯಮಾವಳಿಗಳನ್ನ ಪಾಲಿಸಲಾಗದೆ darshan ಸೊರಗಿ ಹೋಗಿದ್ದಾರೆ. ತೂಕದಲ್ಲಿ ಇಳಿಕೆಯಾಗಿದೆ. darshan ಪರಿಸ್ಥಿತಿ ಏನಾಗಿದೆ ಈಗ ಜೈಲು ಒಳಗಡೆ ನೋಡಿ ಈ ವರದಿಯನ್ನು.
Parappana ಅಗ್ರಹಾರದಲ್ಲಿ ಸೊರಗಿದ ನಟ darshan, 13 ಕೆಜಿ ದೇಹದ ತೂಕ ಕಳೆದುಕೊಂಡ ದಾಸ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಜೈಲಿನಲ್ಲಿರುವ ನಟ darshanಗೆ ದಿನ ಕಳೆದಂತೆ ಸಂಕಷ್ಟ ಹೆಚ್ಚಾಗುತ್ತಲೇ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎರಡನೇ ಬಾರಿಗೆ ಜೈಲು ಸೇರಿ 2.5 ತಿಂಗಳು ಕಳೆದಿದೆ. ಈ 2.5 ತಿಂಗಳು darshanಗೆ ಒಂದು ರೀತಿ ನರಕದ ಅನುಭವ ನೀಡಿದೆ. ಹೀಗಾಗಿ darshan ತೂಕ ಇಳಿಕೆಯಾಗಿದೆ. darshan ತೂಕ ಇಳಿಕೆ. darshan ಜೈಲಿನಲ್ಲಿದ್ದು ಸೊರಗಿ ಹೋಗಿದ್ದಾರೆ ಎನ್ನಲಾಗಿದೆ. ತಿಂಗಳಲ್ಲೇ ಬರೋಬ್ಬರಿ 13 ಕೆಜಿ ದೇಹದ ತೂಕ ಕಳೆದುಕೊಂಡಿದ್ದಾರೆ. darshan ಹೊರಗಡೆ ಇದ್ದಾಗ ಸರಿಯಾದ ರೀತಿ ಡಯಟ್ ಫಾಲೋ ಮಾಡ್ತಿದ್ರು. ಆದರೆ ಜೈಲಿನಲ್ಲಿ ಯಾವ ವ್ಯವಸ್ಥೆಯೂ ಸಿಗದ ಕಾರಣ darshan ಸಣ್ಣ ಆಗಿದ್ದಾರೆ. ಅವರು ದಿನಕ್ಕೆ ಒಮ್ಮೆ ಮಾತ್ರ ಊಟ ಮಾಡುತ್ತಿದ್ದಾರೆ ಎನ್ನಲಾಗಿದೆ. darshan ಮುಂಜಾನೆ 4:30ಕ್ಕೆ ಎದ್ದೇಳ್ತಾರೆ. ಬೆಳಗ್ಗೆ 6:30ಕ್ಕೆ ಸೆಲ್ಗೆ ಬಂದು ಸಿಬ್ಬಂದಿ ತಪಾಸಣೆ ಮಾಡ್ತಾರೆ. 7:30ಕ್ಕೆ ಬ್ರೇಕ್ಫಾಸ್ಟ್ ಪೂರೈಕೆ ಆಗುತ್ತೆ. 11:30ಕ್ಕೆ ಸೆಲ್ ಓಪನ್ ಆದ್ರೆ 1 ಗಂಟೆ ತೆರೆದೇ ಇರುತ್ತದೆ. ಮತ್ತೆ 4:30ರಿಂದ 5:30ರವರೆಗೆ ಸೆಲ್ ಓಪನ್ ಆಗಿರುತ್ತದೆ. ಜೈಲಿನಲ್ಲಿ darshan ಪುಸ್ತಕ ಹಾಗೂ ದಿನಪತ್ರಿಕೆಯನ್ನ ಓದುವ ಹವ್ಯಾಸವನ್ನ ರೂಢಿಸಿಕೊಂಡಿದ್ದಾರೆ. ಜೈಲಿನಲ್ಲಿರುವ darshan ತಮ್ಮ ಹೆಚ್ಚುವರಿ ಹಾಸಿಗೆ ದಿಂಬು ಬೇಕೆಂದು ಕೋರ್ಟ್ ಮೊರೆ ಹೋಗಿದ್ರು. ಬೇರೆ ಸೆಲ್ಗೆ ಸ್ಥಳಾಂತರ ಮಾಡಬೇಕೆಂದು ಮನವಿ ಮಾಡಿಕೊಂಡಿದ್ರು. ಈ ಸಂಬಂಧ ಇತ್ತೀಚೆಗೆ ಕೋರ್ಟ್ darshanಗೆ ತಿಂಗಳಿಗೊಮ್ಮೆ ಬೆಡ್ಶೀಟ್ ಹಾಗೂ ಬಟ್ಟೆ ನೀಡಲು ಅನುಮತಿ ಕೊಟ್ಟಿದೆ. ಆದರೆ ಬೇರೆ ಸೆಲ್ಗೆ ಸ್ಥಳಾಂತರ ಮಾಡುವ ಬಗ್ಗೆ ಜೈಲಧಿಕಾರಿಗಳೇ ನಿರ್ಧಾರ ಕೈಗೊಳ್ಳಬೇಕೆಂದು ಕೋರ್ಟ್ ಹೇಳಿದೆ. Bureau report, Republic Kannada.